ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. ನಾನು ಹೇಮ ಮಾತಾಡ್ತಾ ಇರೋದು. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಫ್ರೆಂಡ್ಸ್ ನೋಡಿ, ನಾನಿವತ್ತು ಕೆಲಸಕ್ಕೆ ರೆಡಿಯಾಗಿದ್ದೀನಿ. ಆಲ್ರೆಡಿ ರೆಡಿಯಾಗಿಯೇ ವಿಡಿಯೋ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. ನಾನು ಹೇಮ ಮಾತಾಡ್ತಾ ಇರೋದು. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನಿಮ್ಮ ಆಶೀರ್ವಾದದಿಂದ ನಾನು ಚೆನ್ನಾಗಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇನ್ನು ಇವತ್ತು ಡೇಟ್ ಬಂದು ಹದಿನಾಲ್ಕನೇ ತಾರೀಕು. ಇನ್ನೇನು ಆಲ್ರೆಡಿ ಆಷಾಢ ಇನ್ನು ಹದಿನೈದು ದಿವಸ ಮುಗಿಯೋಕ್ಕೆ ಬರ್ತಾ ಇದೆ. ಫ್ರೆಂಡ್ಸ್, ಇವತ್ತು ಮಂಡೇ. ನಾನು ಪೂಜೆ ಮಾಡೋ ಅಂಥ ಶಿವನ ವಾರ ಇವತ್ತು ಮಂಡೇ. ಫ್ರೆಂಡ್ಸ್, ನಿಮಗೆ ಇನ್ನೊಂದು ವಿಷಯ ಗೊತ್ತಾ? ನನ್ನ ಜೀವನದಲ್ಲಿ ಏನು ವಿಶೇಷ ನಡೆದಿದೆ ಅಂದರೆ, ನನಗೆ ಎರಡು ಮಕ್ಕಳು ಸೋಮವಾರನೇ ಹುಟ್ಟಿರೋದು. ನನ್ನ ಮಗಳು ಅಷ್ಟೇ, ನನ್ನ ಮಗನೂ ಮಗನೂ ಅಷ್ಟೇ. ಅದೇನೋ ಗೊತ್ತಿಲ್ಲ, ನಾನು ಪೂಜೆ ಮಾಡೋದು ಶಿವ, ಶಿವನ ವಾರ ಬಂದು ಸೋಮವಾರ. ಎರಡು ಜನ ನನಗೆ ಸೋಮವಾರನೇ. ನನ್ನ ಮಗ ಬಂದು ಐದು ಗಂಟೆಗೆ, ನನ್ನ ಮಗಳು ಬಂದು ಎರಡು ಗಂಟೆಗೆ, ಇಬ್ಬರೂ ಸೋಮವಾರನೇ ಹುಟ್ಟಿದ್ದಾರೆ. ಅದೇನು ಮಿರಾಕಲ್ಲೋ ಏನೋ ನನಗಂತೂ ಗೊತ್ತಿಲ್ಲ. ಅದೇ ನನ್ನ ಮನಸ್ಸಲ್ಲಿ ಇವಾಗ ಅನ್ಕೋತೀನಿ ಫ್ರೆಂಡ್ಸ್, ನನಗೆ ಅವಾಗೇನೂ ಅನಿಸಿರಲಿಲ್ಲ. ನೋಡಿ, ನಾನು ಯಾವಾಗಲೂ ಶಿವನ ಪೂಜೆ ಮಾಡ್ತೀನಿ. ಮತ್ತು ಫ್ರೆಂಡ್ಸ್ ನೋಡಿ, ನಾನು ಮಂಡೇ ಯಾವಾಗಲೂ ತಲೆಗೆ ಸ್ನಾನ ಮಾಡ್ಕೊಳ್ದೇ ಇರಲ್ಲ. ತಲೆನ ಅದಕ್ಕೆ ಇವತ್ತು ಹಂಗೆ ಬಿಟ್ಟಿದ್ದೀನಿ ಫ್ರೆಂಡ್ಸ್, ಯಾಕೆ ಅಂದರೆ ಡ್ರೈ ಆಗಲಿ ಅಂತ. ಮತ್ತು ಶುಕ್ರವಾರನೂ ತಲೆಗೆ ಸ್ನಾನ ಮಾಡ್ತೀನಿ ಫ್ರೆಂಡ್ಸ್. ನಾನು ವಾರದಲ್ಲಿ ಎರಡೇ ದಿನ ತಲೆಗೆ ಸ್ನಾನ ಮಾಡ್ಕೊಳ್ಳೋದು. ಇನ್ನು ಪೀರಿಯಡ್ಸ್ ಆದಾಗ ಮಾಮೂಲಿ ಎರಡು ದಿನ ಮೂರು ದಿನ ತೊಳ್ಕೊತೀನಿ ತಲೆನ, ಅದು ನಿಮಗೆ ಗೊತ್ತು. ಎಲ್ಲ ಹೆಣ್ಮಕ್ಳು ಅದೇ ಥರ ಅಲ್ವಾ ಮಾಡೋದು. ಹಾಗಾಗಿ ಫ್ರೆಂಡ್ಸ್ ಬನ್ನಿ, ಇನ್ನು ಇವತ್ತು ನನ್ನ ಡೈಲಿ ರೋಟೀನ್ ಯಾವ ಥರ ಇರುತ್ತೆ ಅದ್ರ ಬಗ್ಗೆನೇ ನಿಮಗೆ ನಾನು ವೀಡಿಯೋ ಮಾಡೋಣ ಅಂತ ಬಂದೆ. ಏನೋ ಗೊತ್ತಿಲ್ಲ ಫ್ರೆಂಡ್ಸ್, ಅವರವರು ಸೋಮವಾರದ ಬಗ್ಗೆ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಅದಕ್ಕೆ ಮುಂಚೆ ನಿಮಗೆ ತಮ್ಮನಲ್ಲಿ ನೋಡಿದ್ರೇ ಗೊತ್ತಾಗುತ್ತೆ ನಾನು ಯಾವುದ್ರ ಬಗ್ಗೆ ಮಾತಾಡೋಕ್ಕೆ ಬಂದಿದ್ದೀನಿ ಇವತ್ತು, ಏನಾಗಿದೆ, ಏ ಯಾರು ಡೆತ್ ಆಗಿದ್ದಾರೆ ಅಂತ ಇಲ್ಲ. ಆಲ್ರೆಡಿ ತಮ್ಮನಲ್ಲಿ ನಿಮಗೆ ಗೊತ್ತಾಗಿದೆ. ಅದಕ್ಕೆ ಮುಂಚೆ ನಂದು ಸ್ವಲ್ಪ ನನ್ನ ಡೈಲಿ ರೋಟೀನ್ ಬಗ್ಗೆ ನಿಮ್ಗೆ ಹೇಳ್ಬೇಕಲ್ಲ ಫ್ರೆಂಡ್ಸ್. ನನಗೆ ನಿನ್ನೆ ಒಂದು ವೀಡಿಯೋನೂ ಮಾಡೋಕ್ಕಾಗಲಿಲ್ಲ. ಯಾಕೆ ಅಂದರೆ ಫ್ರೆಂಡ್ಸ್, ನಂದು ಕಂಟಿನ್ಯೂ ಡ್ಯೂಟಿ ಇತ್ತು. ಎರಡು ಶಿಫ್ಟ್ ಇತ್ತು, ಏಯ್ಟ್ ಟು ಏಯ್ಟ್ ಇತ್ತು. ಆದರೆ ನಾನು ನೈನ್ ಓ ಕ್ಲಾಕ್ಗೆ ಬಂದೆ, ಅಲ್ಲಿ ಸ್ವಲ್ಪ ಕೆಲಸ ಇತ್ತು. ಹಂಗಾಗಿ ಇನ್ನು ಫ್ರೆಂಡ್ಸ್ ನಿಮಗೆ ಗೊತ್ತು, ನಾವು ಕೆಲಸ ಮಾಡೋರು, ಆಮೇಲೆ ಕೆಲಸ ಮಾಡೋರಿಗೆ ಟೈಮು ಎಷ್ಟಿದ್ರೂ ಸಾಕಾಗಲ್ಲ. ಇನ್ನು ಫ್ರೆಂಡ್ಸ್, ಬೆಳಗ್ಗೆಯಿಂದ ನಾನು ಏನು ಮಾಡಿದ್ದೀನಿ ಅಂತ ಅದನ್ನು ನಾನು ನಿಮ್ಮ ಜೊತೆ ಹಂಚ್ಕೊಳಕ್ಕೆ ಬಂದಿದ್ದೀನಿ. ಪ್ಲೀಸ್ ಪ್ಲೀಸ್ ಫ್ರೆಂಡ್ಸ್, ದಯವಿಟ್ಟು ಇನ್ನೊಂದೇ ಒಂದು ತಿಂಗಳು ನನ್ನ ಚಾನಲ್ಲು ಒಂದು ವರ್ಷ ಆಗೋಗುತ್ತೆ. ದಯವಿಟ್ಟು ನನ್ನ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನಿಮ್ಮ ಫ್ರೆಂಡ್ಗೆಲ್ಲ ಶೇರ್ ಮಾಡಿ. ಆದಷ್ಟು ನನ್ನ ವೀಡಿಯೋನ, ಎಲ್ಲ ವೀಡಿಯೋನೂ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಆ ವೀಡಿಯೋನ ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್. ಎಂಟು ನಿಮಿಷದ ಮೇಲಿರೋ ವೀಡಿಯೋನ ನೋಡಿ ಆದಷ್ಟು ಜಾಸ್ತಿಯ. ನಾನು ಯಾವುದನ್ನು ಮೂರು ನಿಮಿಷ ಐದು ನಿಮಿಷ ವೀಡಿಯೋ ಹಾಕೋದೇ ಇಲ್ಲ ಫ್ರೆಂಡ್ಸ್. ನನ್ನ ಫ್ರೆಂಡ್ಸ್ ಒಬ್ಬರು ಮಹಾನಂದ ಅಂತ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದಾರೆ. ಅವ್ರದ್ದು ಮಹಾನಂದ ಯೂಟ್ಯೂಬ್ ಚಾನಲ್ ಅಂತಲೇ ನೇಮು. ಆಲ್ರೆಡಿ ನೀವು ನೋಡಿರ್ತೀರಿ, ನಾನು ಮೀಟಪ್ಪಲ್ಲಿ ಅವ್ರನ್ನೆಲ್ಲ ಮೀಟ್ ಆಗಿದ್ದೀನಿ. ಎಲ್ಲರೂ ಇನ್ನೂ ನನಗೆ ಇದರಲ್ಲಿ ಟಚ್ಚಲ್ಲಿದ್ದಾರೆ, ಫೋನ್ ಮಾಡ್ತಾಯಿರ್ತಾರೆ. ಇನ್ನೂ ಒಬ್ಬರು ಶಿವು, ಸಿಂಪಲ್ ಶಿವು ಅಂತ ಅವ್ರದ್ದು ಯೂಟ್ಯೂಬ್ ಚಾನಲ್ ಐತೆ, ಅವರು ನಿನ್ನೆ ಫೋನ್ ಮಾಡಿದರು. ಅವರು, ಅಕ್ಕ ನೀವು ನಾನು ಅಲ್ಲಿ ನಾವು ಬಂದಾಗ ನಾನು ಇದರಲ್ಲಿ ಮೀಟಪ್ಪಲ್ಲಿ ಜೋರು ಜೋರಾಗಿ ಎಲ್ಲ ಮಾತಾಡ್ತಾಯಿದ್ನಲ್ಲ, ಅಯ್ಯೋ ನನಗೆ ನಿಮ್ಮನ್ನು ನೋಡಿದ್ರೇ ಭಯ ಆಗುತ್ತೆ, ನಿಮ್ಮ ಹತ್ರ ಹೆಂಗೆ ಮಾತಾಡಬೇಕು ಏನು ಅನ್ಕೋತೀರೋ ಅಂತ ಮಾತಾಡಿಲ್ಲ.
ಇದು ಇದು ಹೇಳೋಕ್ಕೆ ಫೋನ್ ಮಾಡಿದೆ ಅಷ್ಟೇ. ಅವ್ರದ್ದು ಎರಡು ಸಾವಿರ ಸಬ್ಸ್ಕ್ರೈಬ್ ಆಗಿತ್ತು ಫ್ರೆಂಡ್ಸ್. ನೋಡಿ, ಚಿಕ್ಕ ಯೂಟ್ಯೂಬರ್ ಆಗಲಿ ದೊಡ್ಡ ಯೂಟ್ಯೂಬರ್ ಆಗಲಿ ಅವರ ಇದರಲ್ಲಿ ಒಂದು ಏನಾದರೂ ಗ್ರೋತ್ ಆದಾಗ ಖುಷಿ ಆಗುತ್ತೆ ಅಲ್ವಾ ಹೇಳ್ಕೊಳ್ಳೋಕ್ಕೆ. ಅದಕ್ಕೆ ಫೋನ್ ಮಾಡಿದೆ ಅಂತ ಹೇಳ್ತಾ ಅದಕ್ಕೆ ನಾನು ಹೇಳಿದೆ, ಓ ಬ್ರದರ್ ಫೋನ್ ಮಾಡಿ ಒಳ್ಳೆ ರೀತಿ ಮಾತಾಡೋಕ್ಕೆ ಫೋನ್ ಮಾಡಿದ್ರೆ ನನಗೇನು ತೊಂದರೆ ಇಲ್ಲ, ನೀವು ಒಳ್ಳೆ ರೀತಿಲಿ ಮಾತಾಡೋದಾದರೆ ನನಗೆ ಫೋನ್ ಮಾಡಿ ಅಂತ. ಅದರಲ್ಲೂ ನಾನು ಬ್ಯುಸಿ ಇರ್ತೀನಿ. ಆಮೇಲೆ ಇನ್ನೊಬ್ಬರು ಜೀರೋ ಕುಕ್ಕಿಂಗ್ ಆಯಿಲ್ ಅಂತ ನನ್ನ ಫ್ರೆಂಡ್ಸ್ ಇದ್ದಾರೆ, ಜಯ ಅಂತ, ಅವರೂ ಮೊನ್ನೆ ಫೋನ್ ಮಾಡಿದರು. ಮತ್ತು ನಾನು ಅವ್ರಿಗೆ ಮಾಡಿದೆ, ಅವರು ಬ್ಯುಸಿ ಬಂತು. ಅವರು ಇಂಜಿನಿಯರು, ಎರಡು ಮಕ್ಕಳಿದ್ದಾರೆ. ಇವತ್ತೇನಾದರೂ ಟೈಮ್ ಇದ್ದರೆ ಅವ್ರಿಗೆ ಕಾಲ್ ಮಾಡ್ತೀನಿ. ಆಮೇಲೆ ಇನ್ನು ನನ್ನ ಮಾಮೂಲಿ ಫ್ರೆಂಡ್ಸ್ಗಳು ಮಾಡ್ತಾನೆ ಇರ್ತಾರೆ ಫ್ರೆಂಡ್ಸ್. ನಾನೇನು ಆಮೇಲೆ ಇನ್ನೊಬ್ಬರು ನನ್ನ ಫ್ರೆಂಡು ರಾಜೇಶ್ವರಿ ಅಂತ, ಅವ್ರದ್ದಂತೂ ನನಗೆ ತುಂಬಾ ದುಃಖ ಆಗೋಯ್ತು ಫ್ರೆಂಡ್ಸ್. ಏನಂದರೆ ನಾನು ಸೆಕೆಂಡ್ ಶಿಫ್ಟ್ ಹೋಗಿ ಮೀಟಿಂಗಲ್ಲಿದ್ದೆ, ಬ್ರೀಫಿಂಗಲ್ಲಿದ್ದೆ ನಮ್ಮ ಹುಡುಗರದ್ದು. ಆವಾಗ ಅವರು ನನಗೆ ಫೋನ್ ಮಾಡಿದ್ರು. ನಾನೇನಂದೆ, ಈ ಮೀಟಿಂಗ್ ಮುಗಿದ್ಮೇಲೆ ನಿನಗೆ ಕಾಲ್ ಮಾಡ್ತೀನಿ ಅಂದ್ಬಿಟ್ಟು ಫ್ರೆಂಡ್ಸ್, ಇನ್ನು ಕೆಲ್ಸಕ್ಕೆ ಹೋದರೆ ನಿಮಗೆ ಗೊತ್ತಲ್ಲ, ನಾವು ಯೂನಿಫಾರ್ಮ್ ಹಾಕ್ಕೊಂಡು ಚೇಂಜ್ ಮಾಡ್ಕೊಂಡು ಕೆಲಸ ಮಾಮೂಲಿ. ಇನ್ನು ನಾವು ಹೋಗೋ ಸೆಕೆಂಡ್ ಶಿಫ್ಟು ಕೆಲಸದ ಹತ್ರ ನಾವು ಪರ್ಸ್ನಲ್ ಜಾಸ್ತಿ, ನಾನು ಇಲ್ಲಿ ಇವಾಗ ಅಂತ ಅಲ್ಲ ಫ್ರೆಂಡ್ಸ್, ಯಾವಾಗ ನಾನು ಎಲ್ಲೇ ಕೆಲಸ ಮಾಡಿದ್ರು ನನ್ನ ಪರ್ಸ್ನಲ್ ಕಾಲ್ಸ್ನ ನಾನು ಜಾಸ್ತಿ ಯೂಸೇ ಮಾಡಲ್ಲ ಫ್ರೆಂಡ್ಸ್. ಇನ್ನು ನನ್ನ ಮಗಳಾದರೂ ಅಷ್ಟೇ ಒಂದು ಐದು ನಿಮಿಷ ಮಾತಾಡ್ತೀನಿ ಅಷ್ಟೇ ಫ್ರೆಂಡ್ಸ್, ಅದ್ರ ಮೇಲೆ ಮಾತಾಡಲ್ಲ. ಹಂಗಾಗಿ ಅವಳು ಫೋನ್ ಮಾಡಿರೋದು ಏನು ವಿಷಯಕ್ಕೆ ಅಂತ ಫ್ರೆಂಡ್ಸ್ ಕೇಳಿದ್ರೆ ನಿಮಗೂ ತುಂಬಾ ಬೇಜಾರಾಗುತ್ತೆ. ಅವಳು ನನ್ನ ಕ್ಲಾಸ್ಮೇಟು, ಪೀಣ್ಯದಲ್ಲಿರೋದು. ಅವಳಿಗೆ ಅವ್ರ ಗಂಡ ಸತ್ತೋಗ್ಬಿಟ್ಟಿದ್ದಾರೆ. ಆ ವಿಷಯನ ಹೇಳೋಕ್ಕೆ ನನಗೆ ಅವಳು ಫೋನ್ ಮಾಡಿದ್ರು. ಅದಂತೂ ನನಗೆ ತುಂಬ ತುಂಬಾ ಫೀಲ್ ಆಗೋಯ್ತು ಫ್ರೆಂಡ್ಸ್. ಯಾಕೆಂದರೆ ನೋಡಿ, ನಾವು ಯಾವಾಗಲೂ ಒಂದೇ ಥರ ತಿಳ್ಕೊಂಡಿರ್ತೀವಿ. ಅದರಲ್ಲದೆ ಫ್ರೆಂಡ್ಸ್, ನಾನು ಡೆಪ್ಲೊಮೆಂಟ್ ಮಾಡ್ತಾಯಿದ್ದೆ ಫ್ಲೋರ್ ವೇಜ್. ಆ ಟೈಮಲ್ಲಿ ನನಗೆ ಫೋನ್ ಬಂತು. ಇನ್ನು ಆಮೇಲೆ ಮಾಡ್ತೀನಿ ಅಂದರೆ ಮತ್ತೆ ಮೂರು ಗಂಟೆಗೆ ಒಂದು ಮೀಟಿಂಗ್ ಹೋಗ್ಬೇಕು, ಹಂಗೆ ಹಿಂಗೆ ಸರಿಯೇ ಹೋಯ್ತು ಟೈಮು ಫ್ರೆಂಡ್ಸ್. ಆರು ಗಂಟೆಗೆ ಏಳು ಗಂಟೆಗೆ ಮಾಡೋಣ ಅಂದರೆ ಅವಾಗ ಒಂಥರ ಬೇರೆ ಕೆಲಸ ಇದೆ ಸ್ಟಾರ್ಟ್ ಆಗೋಯ್ತು. ಅವ್ರ ಗಂಡ ಮತ್ತು ಏನಂದರೆ ಫ್ರೆಂಡ್ಸ್, ಅವರು ಕಾರ್ಪೆಂಟ್ರು ಪ್ಲಂಬರ್ ಕೆಲಸ ಮಾಡ್ತಿದ್ರು, ಎರಡು ಜನ ಹೆಣ್ಮಕ್ಳು. ಅವರು ಏನಂದರೆ ಕುಡಿದ್ರೆ ಊಟ ತಿಂತಾ ಇರಲಿಲ್ವಂತೆ, ತುಂಬ ಚೆನ್ನಾಗಿ ನೋಡ್ಕೊತಾ ಇದ್ರಂತೆ ಹೆಂಡ್ತಿ ಮಕ್ಕಳನ್ನ. ಅವಳು ಯಾವಾಗಾದರೂ ಆಮೇಲೆ ನಾನು ಮತ್ತೆ ಮೊನ್ನೆ ತಡೆಯೋ ಪಾಪ ಅವತ್ತು ಫೋನ್ ಮಾಡಿದ್ಲಲ್ಲ ಯಾಕೆ ಏನು ಅಂತ ಕೇಳೋಣ ಅಂತ ಮೊನ್ನೆ ನಿನ್ನೆ ಸಂಡೇ ನಿನ್ನೆ ಏನೋ ಫೋನ್ ಮಾಡಿದೆ ಫ್ರೆಂಡ್ಸ್. ಆವಾಗ ನೋಡಿದ್ರೆ ಯಾಕೆ ಒಂಥರ ನಾನೇ ಕೇಳಿದೆ, ಯಾವಾಗಲೂ ಒಂಥರ ಖುಷಿಯಿಂದ ಮಾತಾಡ್ತಿದ್ಲು. ಏನೇಮ್ಮ ಚೆನ್ನಾಗಿ ಯಾವಾಗ ಫೋನ್ ಮಾಡಲಿ ನಿಮ್ಮ ಮಗಳು ಚೆನ್ನಾಗಿದ್ದಾಳೆ ಅಂತೆಲ್ಲ ಕೇಳುತ್ತಾಳೆ ಫ್ರೆಂಡ್ಸ್. ಏಮ್ಮ ಚೆನ್ನಾಗಿದೆಯಾ ಏನು ಅಂತ. ನಾನು ಯಾಕೆ ರಾಜೇಶ್ವರಿ ಏನೇ ಮೈಗೆ ಹುಷಾರಿಲ್ವೇನೆ, ವಾಯ್ಸ್ ಒಂಥರ ಮಾತಾಡ್ತಾ ಇದ್ದೀರ ಅಂದೆ. ಇಲ್ಲ ಏಮ್ಮ ನಮ್ಮ ಮನೆಯವ್ರು ಸತ್ತು ಹೋದರು ಅಂದ್ಬಿಟ್ರು. ನಿಜವಾಗ್ಲೂ ಫ್ರೆಂಡ್ಸ್ ನಾನು ಅತ್ತಿದ್ದೀನಿ ಅವಳು ಹೇಳ್ಬೇಕಾದ್ರೆ. ಆಮೇಲೆ ಫೋನೆಲ್ಲ ಇಟ್ಟು ಮಾಡಿ ಇಟ್ಟ ಮೇಲೆ ನಾನು ಐದು ನಿಮಿಷ ಸಂಕಟನೂ ಪಟ್ಟಿದ್ದೀನಿ. ಯಾಕೆ ಗೊತ್ತಾ, ನೋಡಿ ಅವರು ಸಾವಾಗಿರೋದನ್ನ ನನಗೆ ಹೇಳ್ಕೋಬೇಕು ಅಂತ ಅವ್ರ ಮನಸ್ಸಲ್ಲಿ ಅನಿಸಿದೆಯಲ್ಲ ಫ್ರೆಂಡ್ಸ್, ಅದೆಷ್ಟು ಮುಖ್ಯ ನೀವು ಹೇಳಿಗ. ಯಾರಾದರೂ ಸಾವಾದರೆ ನಾವೇ ಹೋಗಿ ಅವ್ರನ್ನ ಕೇಳಬೇಕು. ಅವ್ರಿಗೆ ನನ್ನ ಮೇಲೆ ಎಷ್ಟು ವಿಶ್ವಾಸ ಇಟ್ಟು ನಾನು ನನ್ನ ಫ್ರೆಂಡ್ಗೆ ಹೇಳ್ಬೇಕು ನನ್ನ ಗಂಡ ಸತ್ತಿರೋದನ್ನ ಅಂತ ಬಯಸೋರಲ್ಲ, ಅಂಥ ಫ್ರೆಂಡ್ಶಿಪ್ಪು ಎಷ್ಟು ಖುಷಿ ಆಗುತ್ತೆ ಅಲ್ವ ಫ್ರೆಂಡ್ಸ್. ನಮ್ಮೂರವರೇ ಅವರು, ಅವ್ರ ತಾಯಿ ನಮ್ಮೂರವರು, ಅವ್ರ ಮಗಳವರು ನನ್ನ ಜೊತೆ ಓದ್ತಾಯಿದ್ಲು.
ಯಾವಾಗಾದರೂ ಫ್ರೆಂಡ್ಸ್ ನಿಜವಾಗ್ಲೂ ಹೇಳ್ತೀನಿ, ನಮ್ಮ ಫ್ರೆಂಡ್ಸ್ಗಳು ಅವರಾಗೆ ಈಗಂತೂ ನಾನು ಯೂಟ್ಯೂಬ್ ಚಾನಲ್ ಮಾಡಿದ್ಮೇಲೆ ಎಷ್ಟೊಂದು ಜನ ನನ್ನ ಫ್ರೆಂಡ್ಸ್ಗಳು ಮರ್ತಿರೋರೆಲ್ಲ ನೆನಪು ಮಾಡ್ಕೊಂಡು ಕಾಲ್ ಮಾಡ್ತಾರೆ, ನಂಬರ್ ಇಸ್ಕೊಂಡು. ನಮ್ಮ ತಾಯಿ ಮನೆಗೆ ಹೋಗ್ತಾರೆ, ಅಲ್ಲಿ ನಂಬರ್ ತಗೋತಾರೆ. ಆಮೇಲೆ ನಾನೇ ಒಂದು ಅರ್ಧ ಗಂಟೆ ಮಾತಾಡಿದೆ. ಆಗ ನಾನು ಸ್ವಲ್ಪ ಧೈರ್ಯ ಹೇಳಿದೆ, ಎಲ್ಲರೂ ಒಂದಿನ ಸಾಯಲೇಬೇಕು, ಇಲ್ಲ ಅವರು ನೀರು ಕುಡಿಬೇಕು ಅಂದಂತೆ, ಮ ಜ್ಯೂಸೆಲ್ಲ ಪೈಪಲ್ಲಿ ಬಿಡ್ತಾಯಿದ್ದಂತೆ. ಅದಕ್ಕೆ ಅವಳು ಮನೆಗೆ ಬಂದು ಜ್ಯೂಸ್ ಮಾಡ್ಕೊಂಡು ಬರೋಣ ಅಂತ ಎರಡು ಲಕ್ಷ ಖರ್ಚು ಮಾಡಿದ್ಲಂತೆ. ಜ್ಯೂಸ್ ಮಾಡ್ಕೊಳ್ಳೋ ಆಮೇಲೆ ಮನೆಗೆ ಹೋಗೋದು ಮುಂಚೆ ಅವ್ರ ಗಂಡ ಗಂಟ್ಲೆಲ್ಲ ಒಣಗಿದೆ, ನಂಗೆ ಸ್ವಲ್ಪ ನೀರು ಕೊಟ್ಟು ಹೋಗೋದಂತೆ. ಅದಕ್ಕೆ ಅವಳು ಎರಡು ಸಲ ನೀರು ಬಿಟ್ಟು ಇನ್ನೂ ಸ್ವಲ್ಪ ಕೊಡಿದ್ರೆ ಡಾಕ್ಟ್ರು ಬೈತಾರಲ್ಲ ಫ್ರೆಂಡ್ಸ್, ಅದು ಸಿಚುವೇಶನ್ ಗೊತ್ತಿರಲ್ಲ, ಈಗಲೇ ಸತ್ತೋಯ್ತೀವಿ ಆವಾಗಲೇ ಸತ್ತೋಯ್ತೀವಿ ಅಂತ. ಆಮೇಲೆ ಅವಳು ನೀರು ಬಿಟ್ಟು ಮನೆಗೆ ಹೋಗಿದ್ದಾಳೆ, ಜ್ಯೂಸ್ ಮಾಡ್ತಾ ಇಲ್ಲಂತೆ ಫ್ರೆಂಡ್ಸ್. ಹತ್ತು ನಿಮಿಷಕ್ಕೆ ಫೋನ್ ಮಾಡಿದ್ರಂತೆ ಸಿಸ್ಟ್ರು, ನಿಮ್ಮ ಗಂಡ ಸತ್ತೋಗಿದ್ದಾರೆ ಬೇಗ ಬನ್ನಿ ಅಂತ. ಆಮೇಲೆ ಅವಳು ಕಿರಿ ಮಗಳನ್ನು ಅವರ ಅವ್ರ ತಂದೆ ತುಂಬ ಪ್ರೀತಿಸ್ತಾ ಇದ್ರಂತೆ, ನೋಡಬೇಕು ಅಂದಿದ್ರಂತೆ. ಕರ್ಕೊಂಡು ಹೋದಾಗೆಲ್ಲ ಇಲ್ಲಿ ಇನ್ಫೆಕ್ಷನ್ ಆಗುತ್ತೆ, ಕರ್ಕೊಂಡು ಬರಬೇಡ ಅನ್ನೋರಂತೆ ಫ್ರೆಂಡ್ಸ್. ಆಲ್ರೆಡಿ ಅವರ ಹಿರಿ ಮಗಳು ಡಿಗ್ರಿ ಓದ್ಕೊಂಡು ಕೆಲಸ ಮಾಡ್ತಾಯಿದ್ದೆ ಹುಡುಗಿ. ಮಕ್ಕಳು ತುಂಬ ಒಳ್ಳೆಯವು ಫ್ರೆಂಡ್ಸ್, ನಾವೆಲ್ಲರ ಹೋದರೆ ಸಿಕ್ಕಿದ್ರೆ ಅಷ್ಟು ಚೆನ್ನಾಗಿ ಮಾತಾಡ್ತಾರೆ. ನೋಡೋಣ ಒಂದಿನ ಹೋಗಿ ಮಾತಾಡ್ಸ್ಕೊಂಡು ಬರಬೇಕು ಅಂತ ನನಗೆ ಆಸೆ ಆಗ್ತೈತೆ. ಟೈಮ್ ಇದ್ದರೆ ಹೋಗಿ ನೋಡ್ಕೊಂಡು ಬರ್ತೀನಿ. ಯಾರಿಗೂ ಈ ಭೂಮಿ ಮೇಲೆ ಶಾಶ್ವತ ಇಲ್ಲಲ್ವ. ಆಮೇಲೆ ಫ್ರೆಂಡ್ಸ್ ನನಗೊಂದು ಅರ್ಧ ಗಂಟೆ ತುಂಬ ಫೀಲ್ ಆಗೋಯ್ತು. ನೋಡಿ, ಅವಳು ಸಾವಿನ ವಿಷಯ ಅವ್ರ ಗಂಡನ ವಿಷಯ ಹೇಳೋಕೆ ಅವಳು ಫೋನ್ ಮಾಡಿದ್ರೆ ಈ ಥರ. ಆಮೇಲೆ ಇನ್ನೊಬ್ಬರು ನಮ್ಮ ಪಕ್ಕದ ಮನೆಯವರು ಮತ್ತು ನನ್ನ ಫ್ರೆಂಡ್, ಅವರು ನನಗಿಂತ ಎರಡು ಕ್ಲಾಸ್ ಜಾಸ್ತಿ, ನಮ್ಮ ಅಣ್ಣನ ಜೊತೆ ಓದ್ತಿದ್ರು. ಅವ್ರದ್ದು ಹಂಗೆ ಆಗೋಯ್ತು ಫ್ರೆಂಡ್ಸ್. ಏನಂದರೆ ಅವರು ಅವ್ರ ಗಂಡ ಸತ್ತೋಗಿರೋದನ್ನ ಅವರು ನನ್ನ ಫ್ರೆಂಡ್ ಇನ್ನೊಬ್ರು ಇದ್ದಾರೆ ಕುಮಾರ್ ಅಂತ, ನಮ್ಮೂರನೇ ಹುಡುಗ ಅವನು, ಅವ್ನು ಫೋನ್ ಮಾಡಿ ಹೇಳಿದ. ಆ ಟೈಮಲ್ಲಿ ಫ್ರೆಂಡ್ಸ್ ನಂದು ನೋಡಿ ಹಣೆ ಬರ, ಅವತ್ತು ಎರಡು ಶಿಫ್ಟು ಸೂಪ್ರೇಜಿಗೆ ರಜೆ ಕೊಟ್ಟಿದ್ದೀನಿ. ಪರಿಸ್ಥಿತಿ ಮಧ್ಯಾಹ್ನಕ್ಕೆ ಫೋನ್ ಮಾಡಿದ್ದಾರೆ ಅವರು. ನಿಮಗೆ ಗೊತ್ತು ಫ್ರೆಂಡ್ಸ್, ಹಾಸನ್ಗೆ ಹೋಗೋಕ್ಕೆ ನಾಲ್ಕು ಅವರ್ ಬೇಕು. ಆಮೇಲೆ ಮತ್ತೆ ಅವಳು ಅವ್ರ ಗಂಡ ಸತ್ತೋಗಿರೋ ಎಣದ ಎಣದ ಹತ್ರನೇ ಕೂತ್ಕೊಂಡು ನನಗೆ ಫೋನ್ ಮಾಡ್ತಾಯಿದ್ದಾಳೆ. ಅವಳು ನನ್ನ ಫ್ರೆಂಡು, ಇವಾಗ ಜಸ್ಟ್ ಇವತ್ತೇ ಇನ್ನೂ ಫೋನ್ ಮಾಡಿದ್ಲು. ಅವ್ರ ಮಕ್ಕಳು ಇಂಜಿನಿಯರ್ ಅಲ್ಲೇ ದೊಡ್ಡವರು, ಅವರು ಯಶವಂತಪುರದಲ್ಲೇ ಇರೋದು ಫ್ರೆಂಡ್ಸ್. ಅವರು ಕರಿತಾ ಇರ್ತಾರೆ, ಹೋಗೋಕ್ಕೆ ನಂಗೆ ಟೈಮ್ ಇಲ್ಲ. ಅವಳು ಈಗ ಜಸ್ಟ್ ಮಾತಾಡಿ ಫೋನ್ ಇಟ್ಟೆ ನಾನು. ಇಷ್ಟೋ ತನಕ ಒಂದು ಹತ್ತು ನಿಮಿಷ ಮಾತಾಡಿದೆ, ಮಾಡ್ತಾ ಇರ್ತಾಳೆ, ಚೆನ್ನಾಗಿದೆಯಾ, ಹೆಂಗಿದೆಯಾ, ಕೆಲ್ಸಕ್ಕೆ ಹೋಗ್ತಾ ಇದೆಯಾ ಅಂತ. ಆವ ಅವರು ಹಂಗೆ ಫ್ರೆಂಡ್ಸ್, ಅವ್ರ ಗಂಡನ ಹೆಣ ಮುಂದೆ ಕೂತ್ಕೊಂಡು ನನಗೆ ಯಮ್ಮ ನಮ್ಮ ಮನೆಯವ್ರು ಈ ಥರ ಸತ್ತೋದ್ರು ಅಂತ ಫೋನ್ ಮಾಡಿದ್ರು. ಅವ್ರು ಫೋನ್ ಮಾಡಿರೋದು ಮೂರು ಗಂಟೆ ನಾಲ್ಕು ಗಂಟೆಗೆ. ಆವಾಗಲೂ ನನಗೆ ಹೋಗೋ ಪರಿಸ್ಥಿತಿ ಇಲ್ಲ. ಅದಕ್ಕೆ ಈಗ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್, ನನ್ನ ಫ್ರೆಂಡ್ಸ್ ಎಂಥ ಟೈಮಲ್ಲಿ ಫೋನ್ ಮಾಡಿದ್ರು ರಿಸೀವ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಏನೇ ಪರಿಸ್ಥಿತಿ ಇರಲಿ ರಿಸೀವ್ ಮಾಡ್ತೀನಿ. ಮೀಟಿಂಗಲ್ಲಿದ್ದರೆ ಫೈವ್ ಮಿನಿಟ್ಸ್ ಬಿಟ್ಟು ಆ ನನ್ನ ಮೀಟಿಂಗ್ ಮುಗಿದ ಮೇಲೆ ಮಾಡ್ತೀನಿ. ನೀವು ಅಷ್ಟೇ ಫ್ರೆಂಡ್ಸ್, ಯಾರಾದರೂ ನಿಮ್ಮ ಫ್ರೆಂಡು ನಿಮಗೆ ಯಾವಾಗಾದರೂ ಅರ್ಜೆಂಟಲ್ಲಿ ಫೋನ್ ಮಾಡಿದಾಗ ದಯವಿಟ್ಟು ರಿಸೀವ್ ಮಾಡಿ. ಮತ್ತೆ ನಿಮ್ಗೆ ಆಗಲಿಲ್ಲ ಅಂದರೆ ಐದು ಹತ್ತು ನಿಮಿಷ ಬಿಟ್ಟಾದರೂ ಮಾಡಿ. ಯಾಕೆ ಗೊತ್ತಾ, ನನಗೆ ಬ ನನಗಾಗಿರೋ ಪರಿಸ್ಥಿತಿ ನಿಮ್ಗಾಗಬಾರ್ದಲ್ಲ. ಆ ಥರ ಈ ಥರ ಆಗೋಯ್ತು ಫ್ರೆಂಡ್ಸ್, ಎರಡು ಸಿಚುವೇಶನ್ ಈ ಥರ ಆಯಿತು. ನೋಡೋಣ, ಇನ್ನು ನಂದು ಆಲ್ರೆಡಿ ಎರಡು ಮೂರು ವೀಕ್ ಆಫ್ ಆಗಿದೆ. ನಾನು ಹೇಳಿದ್ದೀನಿ ನಮ್ಮ ಮನೆಗೆ ಯಾವಾಗ, ಅವಳು ಹೇಳ್ತಾ ಇದ್ಲು ಫ್ರೆಂಡ್ಸ್, ಯಾವಾಗಾದರೂ ಒಂದು ದಿವಸ ನಾನು ನಮ್ಮ ಮನೆಯವರು ನಿಮ್ಮ ಮನೆಗೆ ಬರ್ತೀವಿ, ನಾನು ಕರಿತಾ ಇದ್ದೆ. ಆಮೇಲೆ ಯುಗಾದಿ ಹಬ್ಬಕ್ಕೆ ಊರಿಗೆ ಹೋದಾಗೆಲ್ಲ ನಮ್ಮ ಮನೇಲಿ ಹೋಗಿ ಕೇಳಿದ್ಲಂತೆ, ಏಮ ಬಂದಿಲ್ವಾ ಅಂತ. ಆಮೇಲೆ ಫ್ರೆಂಡ್ಸ್, ನಾನು ಒಂದ್ಸಲ ನಮ್ಮ ಊರಿಗೆ ಹಬ್ಬಕ್ಕೆ ಹೋಗಲ್ಲ.
ನನಗೆ ಆವಾಗ ಅನ್ನಿಸ್ತು, ನನಗೆ ಅನ್ನಿಸೋದು ಯಾವಾಗಾದರೂ ಇಲ್ಲ ನಾವೇ ಹೋಗಿ ನೋಡಿ ಫ್ರೆಂಡ್ಸ್. ಅವಳಿಗೆ ಮತ್ತೆ ಅವಳನ್ನೂ ಅಡ್ಮಿಟ್ ಮಾಡಿದ್ದಾರೆ ನೋಡಿ. ಎಷ್ಟು ತುಂಬ ಪ್ರೀತಿ ಮಾಡೋ ಗಂಡ ಒನ್ ಟೈಮ್ ಸತ್ತೋದಾಗ ನಮಗಾದರೂ ಫೀಲ್ ಆಗುತ್ತೆ. ಅದಕ್ಕೆ ಅಡ್ಮಿಟ್ ಮಾಡಿ ಕರ್ಕೊಂಡು ಬಂದಿದ್ದಾರೆ. ಅವ್ರ ತಾಯಿಗೂ ಚಿಕ್ಕ ಏಜಲ್ಲೇ ಗಂಡ ಸತ್ತೋಗಿದ್ದು. ಎರಡು ಎರಡು ಗಂಡು ಮಕ್ಕಳು, ಇವಳು ಒಬ್ಬಳೇ ಮಗಳು. ಎಲ್ಲ ಕಾರ್ಯನೂ ಮಾಡ್ತಾಯಿದ್ದಾರೆ. ಯಮ್ಮ ಮೂರು ದಿವ್ಸಕ್ಕೆ ಈ ಥರ ಆಯ್ತದೆ ಅಂದರೆ ಬರ್ತೀನಿ ಯಾವಾಗಾದರೂ ಒಂದಿನ. ಅದಕ್ಕೆ ಹೇಳಿದ್ದಾಳೆ, ನೀನು ಬರೋದು ಮುಂಚೆ ಫೋನ್ ಮಾಡು, ನಮ್ಮ ಮನೆಯದಲ್ಲಿ ಲೊಕೇಶನ್ ಕಳಿಸ್ತೀನಿ ಅಂತ. ನೋಡೋಣ ಫ್ರೆಂಡ್ಸ್, ನನಗೆ ಟೈಮ್ ಇದ್ದರೆ ಯಾವಾಗಾದರೂ, ನನ್ನ ಮಗಳಿಗೂ ಟೈಮ್ ಇದ್ದರೆ ಹೋಗಿ ಮಾತಾಡಿಸ್ಕೊಂಡು ಒಂದು ಧೈರ್ಯ ಹೇಳಿ ಬರ್ತೀನಿ. ಒಂದು ಹೆಣ್ಣು ಬದುಕಬೇಕು ಅಂದರೆ ತುಂಬ ಕಷ್ಟ ಅಲ್ವಾ? ಹಂಗಾಗಿ ಅವ್ರ ಮಗಳು ಒಂದು ಕೆಲಸಕ್ಕೆ ಹೋಯ್ತಾಯ್ತು. ಈಗ ಹತ್ತು ಸಾವಿರದ ಬಾಡಿಗೆ ಮನೆ ಮಾಡಿದ್ರಂತೆ, ತುಂಬ ದೊಡ್ಡ ಮನೇನ. ಇವಾಗ ಅವರೇ ಮಾಡಬೇಕಲ್ಲ, ಅದಕ್ಕೆ ಬೇರೆ ಮನೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ನಾನು ಫೋಟೋದಲ್ಲಿ ಮಾತ್ರ ಅವ್ರ ಗಂಡನ ನೋಡಿದೆ. ಅವಳು ನನಗೆ ಹೇಳ್ತಾ ಇದ್ಲು, ಅಮ್ಮ ಒಂದು ಸಲ ಬರ್ತೀನಿ ಕಣೆ ಅಂತ. ಬಾರೆ ಬಾರೆ ಅಂತಿದ್ದೆ. ಅವ್ರ ಗಂಡ ಇದ್ದಾಗಾದರೂ ಬಂದಿದ್ದರೆ ಒಂದು ಸಮಾಧಾನ ಆಯ್ತಿತ್ತು ಅಲ್ವಾ ಫ್ರೆಂಡ್ಸ್? ಯಾರಾದರೂ ಅಷ್ಟೇ, ಟೈಮು ಹಿಂಗೆ ಇರುತ್ತೆ ಅಂತ ನಾವು ನೀವು ಹೇಳೋಕ್ಕಾಗಲ್ಲ. ಇದೊಂದು ದುಃಖದ ವಿಷಯ ಆಯಿತು ನಿನ್ನೆ. ಆಮೇಲೆ ನಾನು ತುಂಬ ಧೈರ್ಯ ಹೇಳಿದೆ, ಏನು ತಲೆ ಕೆಡಿಸ್ಕೋಬೇಡ, ಎಲ್ಲ ಒಂದಿನ ಸಾಯಬೇಕು, ಧೈರ್ಯವಾಗಿ ಬದುಕು. ಅದಕ್ಕೆ ಅವಳಂತೇಳಿ, ನೀನು ಎಷ್ಟು ಧೈರ್ಯವಾಗಿ ಏನನ್ನು ಹೇಳ್ತೀಯ ನಮಗೆ, ಧೈರ್ಯವಾಗಿ ಮಾತಾಡ್ತೀಯ, ಧೈರ್ಯ ಹೇಳ್ತೀಯ ಯಾರೊಬ್ರಿಗೂ, ನೀನು ಆವಾಗಲಿಂದಲೂ ಹಂಗೆ ನಮ್ಮ ಜೊತೆ ಇದ್ದಾಗ್ಲೂ ಈಗಲೂ ಎಲ್ಲದಕ್ಕೂ ಧೈರ್ಯ ಮಾಡ್ತೀಯ ಯಮ್ಮ, ನಿನ್ನ ಕೈಲಿ ಮಾತಾಡಿದ್ಮೇಲೆ ನನಗೆ ಇನ್ನೂ ಜಾಸ್ತಿ ಧೈರ್ಯ ಬಂತು ಅಂತ ಹೇಳಿದ್ರು. ನನಗೆ ಅದೇ ತುಂಬ ಖುಷಿ ಆಯಿತು. ನಾನಿರೋ ವಿಷಯ ಹೇಳಿದೆ ಫ್ರೆಂಡ್ಸ್. ನೋಡಿ, ಯಾರು ಎಷ್ಟೇ ಪ್ರೀತಿ ಮಾಡಲಿ, ಎಷ್ಟೇ ಹಣ ಆಸ್ತಿ ಇದ್ರೂ ಸಾಯೋ ಟೈಮಲ್ಲಿ ಯಾರು ಏನು ಅವ್ರ ಜೊತೆ ಸಾಯಲ್ಲ. ಇದ್ದಾಗಲೇ ಪ್ರೀತಿ, ವಿಶ್ವಾಸ, ಗಂಡ ಮಕ್ಕಳು ಎಲ್ಲರೂ ಅಷ್ಟೇ, ನಾನು ಅಷ್ಟೇ. ಈಗ ನಾವು ನಮ್ಮ ತಾಯಿ ಸತ್ತೋದ್ರೆ ನಾನು ಅವ್ರ ಜೊತೆ ಸತ್ತೋಗಲ್ಲ. ನಮ್ಮ ತಂದೆ ನಮ್ಮ ಚಿಕ್ಕ ವಯಸ್ಸಲ್ಲೇ ತಸ್ ಸತ್ತೋದ್ರು ನಾವೇನು ಅವ್ರ ಜೊತೆ ಸಾಯಿಲ್ಲ. ಇದು ಪ್ರಪಂಚದ ನೀತಿ ನಿಯಮ. ಎಲ್ಲ ಸತ್ತರ ಜೊತೆಲೇ ಸತ್ತೋಗಿದ್ರೆ ಮನುಷ್ಯರು ಯಾರು ಇರ್ತಿದ್ರು ಫ್ರೆಂಡ್ಸ್? ಒಂದು ಇರೋ ಈ ಮೂರು ದಿನದ ಬದುಕಲ್ಲಿ ನಾವು ಪ್ರೀತಿ ಮಾಡಲೇಬೇಕು, ವಿಶ್ವಾಸ ತೋರಿಸ್ಲೇಬೇಕು. ನಮ್ಗೆ ಹೆಂಗಿದೆ ಹಂಗೆ ಬದುಕು ಬದುಕಲೇಬೇಕಲ್ಲ. ಇಷ್ಟು ಹಂಗೆ. ಇನ್ನು ಫ್ರೆಂಡ್ಸ್, ಬೆಳಗ್ಗೆ ನಾನು ಇವತ್ತು ಸೋಮವಾರ ಅಲ್ವಾ, ನಿನ್ನೆ ಎರಡು ಕಂಟಿನ್ಯೂ ಡ್ಯೂಟಿ ಮಾಡಿದ್ನಲ್ಲ, ಬೆಳಗ್ಗೆನೇ ನಾನು ಒಂದು ಆರೂವರೆಗೆ ನನಗೆ ಫೋನ್ ಬರುತ್ತೆ ನಮ್ಮ ಆಫೀಸಿಂದ. ಫೋನ್ ರಿಸೀವ್ ಮಾಡ್ದಳೆ ಎದ್ದು ಬಟ್ಟೆ ಎಲ್ಲ ನೆನೆಸ್ದೆ. ಇನ್ನು ಮಾಮೂಲಿ ಬೆಳಗ್ಗೆ ನೆನ್ನೆ ಪ್ಯಾಸೇಜ್ ಎಲ್ಲ ತೊಳೆದು ರಂಗೋಲಿ ನನ್ನ ಮಗಳು ಹಾಕಿರಲಿಲ್ಲ, ನಾನೇ ಎಲ್ಲನೂ ತೊಳೆದು ರಂಗೋಲಿ ಹಾಕಿ ಮೇಲೆ ಗಿಡ ನೋಡ್ಕೊಬಂದೆ ಫ್ರೆಂಡ್ಸ್. ಏನು ಹೂ ಬಿಟ್ಟಿರಲಿಲ್ಲ. ಒಂದೆರಡು ಇದು ತುಂಬೆ ಹೂ ಮಾತ್ರ ಕುಯ್ಕೊಂಡು ಬಂದು ಶಿವನಿಗೆ ಒಂದು ಇದು ಕಣಗ್ಲು ಒಳ್ಳಿತ್ತು, ಅದನ್ನು ಹಾಕಿ ಪೂಜೆ ಎಲ್ಲ ಮಾ ತಲೆಗೆ ಸ್ನಾನ ಮಾಡ್ಕೊಂಡು ದೇವ್ರ ಪೂಜೆ ಹೂವು ತಂದಿದ್ದೆ, ಪೂಜೆ ಮಾಡಿ ಅದಾದಮೇಲೆ ಫ್ರೆಂಡ್ಸ್ ದೋಸೆ ಇಟ್ಟು ನಾನು ಸ್ವಲ್ಪ ಎತ್ತಿಕ್ಕಿದ್ದೆ. ಅದಕ್ಕೆ ಮಾಮೂಲಿ ಪಡ್ಡು ಮಾಡ್ತೀವಲ್ಲ, ಅದಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ, ತೆಂಗಿನಕಾಯಿ, ಜೀರಿಗೆ, ಮೆಣಸಿನ್ಕಾಯಿ ಎಲ್ಲನೂ ನಾನು ರುಬ್ಬಾಕಿ ಮಾಡ್ತೀನಿ. ಪಡ್ಡು ಮಾಡಿ ಕಾಯಿ ಕಡಲೆ ಚಟ್ನಿ ಮಾಡಿ ಆಮೇಲೆ ರೇಷನ್ ಅಂಗಡಿಗೆ ಹೋದೆ. ರೇಷನ್ ಅಂಗಡೀಲಿ ತಮ್ನಲ್ಲಿ ಕೊಡಬೇಕಿತ್ತು. ಇಲ್ಲಮ್ಮ ಯಮ್ಮ ಇವಾಗ ಸರ್ವರ್ ಡೌನ್ ಆಗೈತೆ, ಆಗಲ್ಲ ಅಂದರು. ಸರಿ ಅಣ್ಣ, ಅಕ್ಕಿ ಕೊಟ್ಟಿಲ್ಲ ಅಂದ್ರೂ ಪರವಾಗಿಲ್ಲ, ಕಡಲೆಕಾಳು ಒಂದು ಕೆ ಜಿ ಉಪ್ಪಿನ ಪುಡಿ ಮತ್ತು ಇನ್ನೊಂದು ಏನೋ ತಗೊಂಡೆ, ಗಂಧದ ಕಡ್ಡಿ ಪ್ಯಾಕೆಟ್. ಫ್ರೆಂಡ್ಸ್, ಚಿಕ್ಕಪೇಟೆಗೆ ಹೋಯ್ತೀನಿ ನಾನು ಲಕ್ಷ್ಮೀ ಹಬ್ಬಕ್ಕೆಲ್ಲವ. ಸದ್ಯಕ್ಕೆ ಇರಲಿಲ್ಲ ಮನೇಲಿ, ಅದಕ್ಕೆ ಜಸ್ಟ್ ತಂದಿಲ್ಲ. ಅಂದರೆ ನಾನು ಚಿಕ್ಕಪೇಟೆಯಲ್ಲಿ ಗಂಧದ ಕಡ್ಡಿ ಸಾಂಬ್ರಾಣಿ ಎಲ್ಲನೂ ಫ್ರೆಂಡ್ಸ್ ಆರು ತಿಂಗಳಿಗಾಗಷ್ಟು ತಂದಿಟ್ಕೊತೀನಿ. ಈ ನಡುವೆ ನಾನು ಚಿಕ್ಕಪೇಟೆಗೆ ಹೋಗಲಿಲ್ಲ ಫ್ರೆಂಡ್ಸ್. ಒಟ್ಟಿನಲ್ಲಿ ಹೋಯ್ತೀನಿ ಇಪ್ಪತ್ತೈದನೇ ತಾರೀಕು ಮೇಲೆ. ಆಮೇಲೆ ಫ್ರೆಂಡ್ಸ್ ಅದೆಲ್ಲ ಆದಮೇಲೆ ನಾನು ಮತ್ತು ಸಂಘಕ್ಕೆ ದುಡ್ಡು ಕಟ್ತೀನಿ. ನಿಮ್ಗೆ ಹೇಳಿದ್ನಲ್ಲ, ಇಪ್ಪತ್ತೈದು ಸಾವಿರ ಲೋನ್ ತಗೊಂಡಿದ್ದೀನಿ. ಈ ಸರಿ ಎರಡು ಸಾವಿರ ಕಟ್ಟಿದೆ ಫ್ರೆಂಡ್ಸ್, ನಂದು ಎಂಟು ಸಾವಿರ ಲೋನ್ ತೀರೇ ಹೋಯ್ತು. ಅಲ್ಲಿ ಎರಡು ರೂಪಾಯಿ ಬಡ್ಡಿ.
ಕಮ್ಮಿ ಅಮೌಂಟ್ ಕಟ್ಟಿರೋರಿಗೆ ಇಪ್ಪತ್ತೈದು ಸಾವಿರ ಕೊಡ್ತಾರೆ. ಇಪ್ಪತ್ತೈದು ಸಾವಿರ ಕೊಟ್ಟರೆ ಅಂಗನವಾಡಿ ಟೀಚರ್ ಕೈಲೇ ಕೊಟ್ಟು ಬಂದೆ. ನಾನು ಇರಲ್ವಲ್ಲ ಒಂದು ಗಂಟೆಗೆ, ಅಂಗನವಾಡಿ ಟೀಚರ್ ಕೈಗೆ ಎರಡು ಸಾವಿರ ಅಮೌಂಟು ಲೋನ್ದು, ಎರಡು ಸಾವಿರ ಒಂದು ಸಾವಿರ ಎಕ್ಸ್ಟ್ರಾ, ಆರುನೂರು ಮಾಡಿದ್ದಾರೆ ಇವಾಗ, ಐನೂರಿತ್ತು. ಬಡ್ಡಿ ಇಂಟ್ರೆಸ್ಟು ಎಲ್ಲನೂ ಸೇರಿಸಿ ನಾಲ್ಕು ಸಾವಿರ ಆಯಿತು ಫ್ರೆಂಡ್ಸ್. ನಾವು ಎರಡನೇ ಸೋಮವಾರ ಮೂರನೇ ಸೋಮವಾರ ಸಂಘಕ್ಕೆ ದುಡ್ಡು ಕಟ್ಟೋದು, ಅದನ್ನೇ ಎಲ್ಲ ಕೊಟ್ಟು ಫ್ರೆಂಡ್ಸ್, ಕೊಟ್ಬಿಟ್ಟು ನಾನು ಸ್ವಲ್ಪ ಅಕ್ಕಿ ಖಾಲಿಯಾಗಿತ್ತು, ಆಮೇಲೆ ತರೋಕ್ಕಾಗುತ್ತೆ ಅಂತ ಈಗ ಸದ್ಯಕ್ಕೆ ಒಂದು ಹತ್ತು ಕೆ ಜಿ ಅಕ್ಕಿ, ಒಂದು ಫೇರ್ ಆ್ಯಂಡ್ ಲವ್ಲಿ ಕ್ರೀಮ್ಗಳು ಮುಗ್ದವೆ, ಅದು ಮೆಂತ್ಯ ಜೀರಿಗೆ ಇಷ್ಟು ಮಾತ್ರನೇ ತಂದೆ, ಇನ್ನೆಲ್ಲ ರೇಷನ್ ಐತೆ. ಇದನ್ನೆಲ್ಲ ತಂದು ಫ್ರೆಂಡ್ಸ್ ಬಂದು ರೈಸ್ ಮಾಡಿ ಪುದೀನ ಚಟ್ನಿ ಮಾಡಿದ್ದೀನಿ, ವೀಡಿಯೋ ಹಾಕಿದ್ದೀನಿ ನೋಡಿ ಫ್ರೆಂಡ್ಸ್. ಪುದೀನ ಚಟ್ನಿ ಮಾಡಿ ಇನ್ನಿಷ್ಟೇ ಫ್ರೆಂಡ್ಸ್ ರೆಡಿ. ಇನ್ನು ಬಾಕ್ಸ್ಗೆ ಹಾಕೊಂಡು ನಾನು ಹೋದರೆ ರೆಡಿಯಾಗಿ ಕೂತಿದ್ದೀನಿ. ಬನ್ನಿ ಫ್ರೆಂಡ್ಸ್, ನಾನು ಯಾವ ವಿಷಯದ ಬಗ್ಗೆ ನಿಮ್ಗೆ ಹೇಳಬೇಕು ಅಂತಿದ್ದರೆ ಫ್ರೆಂಡ್ಸ್, ಇವತ್ತು ನೋಡಿ ಎಂಥ ನಟಿ ಒಬ್ಬರು ಸತ್ತೋಗಿದ್ದಾರೆ. ಜಯಂತಿ ಸತ್ತೋದ್ಮೇಲೆ, ಜಯಂತಿನೂ ಅಷ್ಟೇ, ಅವರು ಪಂಚಭಾಷಾ ತಾರೆ. ಜಯಂತಿ ಸತ್ತೋದ್ಮೇಲೆ ಬಿ ಸರೋಜ ಫ್ರೆಂಡ್ಸ್ ನೋಡಿ, ಅವ್ರ ಮುಖದ ಮೂಗು ಬತ್ ಮೂಗುತ್ತಿನೇ ನನಗೆ ತುಂಬ ಇಷ್ಟ. ಅವ್ರ ಮುಖ ಫೇಸ್ ನೋಡಿ ಅವರು ಯಾವಾಗಲೂ ಆಕ್ಟಿವ್ ಆಗಿರ್ತಾರೆ, ಎಷ್ಟು ಚೆನ್ನಾಗಿ ಮಾತಾಡೋ. ಆಮೇಲೆ ಪುನೀತ್ ರಾಜ್ಕುಮಾರ್ ಜೊತೆ ನಟ ಸಾರ್ವಭೌಮ ಪಿಕ್ಚರಲ್ಲಿ ಲಾಸ್ಟ್ ಪಿಕ್ಚರ್ ಅಂತೆ ಅವ್ರದ್ದು, ಅದರಲ್ಲಂತೂ ನನಗೆ ಅವರು ತುಂಬಾ ಇಷ್ಟ ಆದರು ಆವಾಗಲಿಂದಲೂ. ಆಮೇಲೆ ಭಾಗ್ಯವಂತರು ಪಿಕ್ಚರಲ್ಲಿ ಫ್ರೆಂಡ್ಸ್ ಅಳದೆ ಇರೋರೇ ಯಾರೂ ಇಲ್ಲ. ಅವರು ಪಾಪ ವಯೋಸಹಜ ಇದರಿಂದ ಮಲಗಿದ್ರು. ಮತ್ತು ಫ್ರೆಂಡ್ಸ್ ಅವ್ರಿಗೆ ಮಕ್ಕಳಿರ್ಲಿ ಅಂತ ಇವಾಗ ಗೊತ್ತಾಗ್ತಾಯಿದೆ. ಅವರು ದತ್ತು ತಗೊಂಡಿದ್ರಂತೆ ಎರಡು ಮಕ್ಕಳನ್ನು, ಒಂದು ಮಗಳು ಅಮೇರಿಕಾದಲ್ಲಿದ್ದಾರಂತೆ, ಯು ಎಸ್ ಐಲಿ. ನಾನು ನ್ಯೂಸ್ ಹಾಕಿದ್ದೀನಿ ಫ್ರೆಂಡ್ಸ್, ಅದೇ ಬರ್ತಾಯಿದೆ. ನನಗೆ ನನ್ನ ಫ್ರೆಂಡ್ಸು, ನನ್ನ ಬ್ರದರು ಫ್ರೆಂಡ್ಸ್ ಅಂತ ಹೇಳಿದ್ನಲ್ಲ, ಅವರು ನನ್ನ ವಾಟ್ಸಪ್ಪಲ್ಲಿ ಇವರು ಅಭಿನಯ ಶಾರದೆ ಮತ್ತು ಅವ್ರಿಗೆಲ್ಲ ಬಿರುದು ಬಂದಿರುತ್ತಲ್ಲ, ಬಿ ಸರೋಜಿನಿ ದೇವಿ ಇನ್ನಿಲ್ಲ ಅಂತವ ಅಭಿನೇತ್ರಿ ಸರೋಜಿನಿ ದೇವಿ ಇವತ್ತು ನಿಧನರಾಗಿದ್ದಾರೆ ಅಂತ ಕಳಿಸಿದ್ರು. ಆಗ ನಾನು ಫ್ರೆಂಡ್ಸ್ ಟಿ ವಿ ಹಾಕಿದ್ರೆ ನ್ಯೂಸಲ್ಲಿ ಅದೇ ಬರ್ತಾಯಿತ್ತು. ಹಂಗಾಗಿ ನೋಡಿ ಅವ್ರಿಗೆ ಎಷ್ಟೊಂದು ಪಾತ್ರ ಮಾಡಿದ್ದಾರೆ. ಜಯಂತಿನೂ ಮತ್ತು ಬಿ ಸರೋಜಿನಿ they friend ಸರೋಜಿನಿನೂ ಫ್ರೆಂಡ್ಸ್ ಮರೆಯೋಕ್ಕಾಗಲ್ಲ, ಯಾಕೆಂದರೆ ಅವ್ರು ಅಂತಂಥ ಪಾತ್ರ ಮಾಡಿದ್ದಾರೆ. ಇನ್ನು ಇದರಲ್ಲಿ ನೋಡಿ ಪುನೀತ್ ರಾಜ್ಕುಮಾರ್ ಚಿಕ್ಕ ಪಾಪು ಥರ ಪಿ ಇದು ಫಿಲಮ್ ಮಾಡಿದ್ದೀರಲ್ಲ, ಅದು ತುದಿ ಬಾಯಲ್ಲೈತೆ ಫ್ರೆಂಡ್ಸ್. ಆ ಪಿಕ್ಚರ್ ನನಗೆ ನೆನಪೇ ಬರ್ತಾಯಿಲ್ಲ. ಅದರಲ್ಲೂ ಮಾಡಿದ್ದಾರೆ, ಎಲ್ಲದರಲ್ಲೂ ಸಹ ಅವರು ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ಫ್ರೆಂಡ್ಸ್. ಇವತ್ತು ಅವರು ಸತ್ತೋಗಿದ್ದಾರೆ, ನಾಳೆ ಅವ್ರದ್ದು ಅಂತ್ಯಕ್ರಿಯೆ ಅಂತ್ಯಕ್ರಿಯೆ. ಇನ್ನು ಹಳೇ ವೈಟ್ ಆ್ಯಂಡ್ ಬ್ಲ್ಯಾಕ್ ಪಿಕ್ಚರ್ ಅಂತೂ ಫ್ರೆಂಡ್ಸ್ ನಮಗೆ ನೋಡೋಕ್ಕೆ ಇನ್ನೂ ಇಷ್ಟ ಅವ್ರನ್ನ. ಇವತ್ತು ಅವರು ತೀರೋಗಿದ್ದಾರೆ, ಹಂಗಾಗಿ ಅವ್ರ ಆತ್ಮಕ್ಕೂ ಶಾಂತಿ ಸಿಗಲಿ. ಹಂಗಾಗಿ ನಾನು ಟಿ ವಿ ನ್ಯೂಸ್ನ ಅದನ್ನೇ ಹಾಕಿದ್ದೀನಿ ನೋಡಿ, ಟಿ ವಿಲಿ ಅದೇ ಬರ್ತೈತೆ. ಎಷ್ಟೊಂದು ಜನ ಬಂದಿದ್ದಾರೆ, ಫಿಲಮ್ ಆಕ್ಟರ್ಸ್ ಎಲ್ಲ ಬಂದಿದ್ದಾರೆ ನೋಡಿ ಫ್ರೆಂಡ್ಸ್. ಎಲ್ಲರೂ ಎಷ್ಟು ದಿವಸ ಬದುಕಿರೋಕ್ಕಾಗುತ್ತೆ? ಅವ್ರಿಗೊಂದು ಅರವತ್ತೈದು ವರ್ಷದ ಮೇಲೆ ಆಗಿರಬೇಕು. ಅವರು ಮಲ್ಲೇಶ್ವರಮಲ್ಲಿದ್ದರಂತೆ, ಅವ್ರ ನಿವಾಸದಲ್ಲೇ ನೋಡಿ ಅವ್ರ ಬಾಡಿನ ಇಟ್ಟಿದ್ದಾರೆ. ನಾಳೆ ಅಂತ್ಯಕ್ರಿಯೆ ಅಂತೆ. ನನ್ನ ಫ್ರೆಂಡು ಶಿವು ಅಂತ ಅವರು ನನಗೆ ಫೋಟೋ ಹಾಕಿದರು. ಎಲ್ಲರೂ ಒಂದಿನ ಸಾಯಲೇಬೇಕಲ್ಲ ಫ್ರೆಂಡ್ಸ್, ಹಂಗಾಗಿ ಅದಕ್ಕೋಸ್ಕರನೇ ನಾನು ಈ ವಿಡಿಯೋನ ಮಾಡ್ತಾ ಮಾಡಿದ್ದು. ಪ್ಲೀಸ್ ಫ್ರೆಂಡ್ಸ್, ದಯವಿಟ್ಟು ನನ್ನ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಎಷ್ಟೊಂದು ಫಿಲಮಲ್ಲಿ ಮಾಡಿದ್ದಾರೆ. ಫಿಲಮ್ ಆಕ್ಟ್ರೆಸ್ ಅಂತೂ ಬಿಡಿ ಫ್ರೆಂಡ್ಸ್, ಅವ್ರು ಸತ್ತಿದ್ರು ಬದುಕಿರೋ ರೀತಿ. ಯಾಕೆ ಅಂತೇಳಿ ಅವರ ಫಿಲಮ್ ಬರ್ತಾ ಇರುತ್ತೆ, ಫಿಲಮ್ ನೋಡ್ತಾ ಇರ್ತೀವಿ ನೀವು ನಾವೆಲ್ಲ, ಎಲ್ಲ ಫಿಲಮ್ ಬರ್ತಾ ಇರುತ್ತಲ್ಲ, ಹಂಗಾಗಿ ಅವರು ಸತ್ರೂ ಬದುಕಿರೋ ರೀತಿ. ಹಂಗಾಗಿ ಫ್ರೆಂಡ್ಸ್ ಇವತ್ತು ತೀರೋಗಿದ್ದಾರೆ. ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನೀವು ನಾವು ಎಲ್ಲ ಕೋ ದೇವ್ರ ಹತ್ರ ಬೇಡ್ಕೊಳ್ಳೋಣ. ಅವರಂತೂ ನಾವು ಮರೆಯೋ ಹಾಗೇ ಇಲ್ಲ. ಹಾಗಾಗಿ ಫ್ರೆಂಡ್ಸ್, ಓಕೆ ಫ್ರೆಂಡ್ಸ್, ಇದೇ ಯಾರಾದರೂ ಫಸ್ಟು ನನ್ನ ವೀಡಿಯೋನ ನೋಡ್ತಾಯಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಯಾಕೆಂದರೆ ಇನ್ನು ಡ್ಯೂಟಿಗೆ ಆಲ್ರೆಡಿ ಟೈಮ್ ಆಗೋಯಿತು. ನಾನು ಬರೋದಿನ್ನ eleven thirty. Okay friends, bye.